ಕವಿತಾ ಅಂತ ಎಲ್ಲಿಂದ?
ಫಸ್ಟ್ ನಾವು ಕೋಲಾರ ಡಿಸ್ಟಿಕ್ಕು ಮುಳ್ಬಾಗ್ಲಿಂದ. ನಮ್ಮ ತಾಯಿ ಕಾಣೆ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಮೆಸೇಜ್ ಹಾಕಿದ್ದೆ ಅಲ್ಲ ಪಾಸ್ಟ್ರೆ.
ಹೌದು ಹೌದು ಹೌದು, ನಾನು ಫೇಸ್ಬುಕ್ ಅಲ್ಲೂ ಕೂಡ ನಾನು ಅದನ್ನ ಹಾಕಿದ್ದೆ ನಾನು.
ಹೌದು ಪಾಸ್ಟ್ರೆ, ಹೌದು ಪಾಸ್ಟ್ರೆ.
ಹೌದು, ಇನ್ನೂ ಸಿಕ್ಕಿಲ್ಲ ಅವರು?
ಇಲ್ಲ ಪಾಸ್ಟ್ರೆ, ಎಲ್ಲ ಕಡೆ ಹುಡುಕಾಡ್ತಾ ಇದ್ದೀವಿ, ಪ್ರೇಯರ್ ರಿಕ್ವೆಸ್ಟ್ ಎಲ್ಲ ಕಡೆ ಇಟ್ಟಿದ್ದೀವಿ.
ಎಷ್ಟು ದಿನಗಳಾಯ್ತು ಕಾಣೆಯಾಗಿ?
ಪಾಸ್ಟ್ರೆ, ಅವರು 2 ಮಂತ್ಸ್ ಆಗ್ತಾ ಇದೆ. ಅಕ್ಟೋಬರ್ 3ನೇ ತಾರೀಕು ಇದು ಮಿಸ್ಸಿಂಗ್ ಆಗಿರೋದು.
2 ಮಂತ್ಸ್ ಆಯ್ತಾ?
ಹಾಂ, 2 ಮಂತ್ಸ್ ಆಯಿತು. ಇಂಥ ಕಡೆ ಇದ್ದಾರೆ ಅಂತ ಹೇಳ್ಬಿಟ್ಟು ಯಾವುದೇ ಇನ್ಫಾರ್ಮೇಶನ್ ಇಲ್ಲ. ಅಟ್ಲೀಸ್ಟ್ ಏನಾದರೂ ಹೆಚ್ಚು ಕಡಿಮೆ ಆಗಿರೋ ಥರನೂ ಏನು ಆಚೆ ಬಂದಿಲ್ಲ ಪಾಸ್ಟ್ರೆ.
ಎಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರಿ ನೀವು ಇದ್ರ ಬಗ್ಗೆ?
ಫಸ್ಟ್ ಇಲ್ಲಿ ಮುಳ್ಬಾಗಲ್ ಟೌನು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ ನಮ್ಮ ಫಾದರು. ಬಟ್ ಅದು ಕಂಪ್ಲೇಂಟು ರಿಸೀವ್ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ ಪಾಸ್ಟ್ರೆ ಅದು.
FIR copy ಇದೆಯಾ ನಿಮ್ಮ ಹತ್ರ?
ಇಲ್ಲ, FIR copy ಏನಿಲ್ಲ ಪಾಸ್ಟ್ರೆ. ಅವ್ರು ಮಾಮೂಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದು ರಿಸೀವ್ ಆಗಿಲ್ಲ ಅನ್ಸುತ್ತೆ ಪಾಸ್ಟ್ರೆ ಅದು.
ಅಲ್ಲ ಅಲ್ಲ, ಕೇಳ್ತಿರೋದು FIR ಆಗಿದೆಯಾ ಇಲ್ಲ ಸುಮ್ಮನೆ ಹೋಗಿದ್ದು ಕೇಸ್ ದೂರ್ ಕೊಟ್ಟಿರೋದಾ?
ಹಾಂ, ಸುಮ್ಮನೆ ಹೋಗಿ ಕೊಟ್ಟಿರೋದು ಪಾಸ್ಟ್ರೆ.
ಸುಮ್ಮನೆ ಅಲ್ಲ ರೀ, ಇಷ್ಟು ನೋಡಿ ಎಂತ ಸೀರಿಯಸ್ ಮ್ಯಾಟ್ರು, ನೀವು ಹೋಗಿ ಸುಮ್ಮನೆ ಹಿಂಗ್ ಕೊಟ್ಟು ಬಂದ್ರೆ ಕಾಣೆ ಆಗಿದ್ದಾರೆ ಅಂತೇಳಿ ಫೇಸ್ಬುಕ್ ಅಲ್ಲಿ ಹಾಕೊಂಡ್ ಕೂತ್ಕೊಂಡ್ರೆ ಆಗುತ್ತಾ?
FIR. ಹಾಂ, ಹೌದು ಪಾಸ್ಟ್ರೆ. ಹ್ಞೂ ಹ್ಞೂ
ಆ ಎಷ್ಟು ನೆಗ್ಲೆಕ್ಟ್ ಅಲ್ವಾ ಇದು? ಹೋಗಿ ಫಸ್ಟ್ FIR ಮಾಡಿ.
ಹೌದು ಪಾಸ್ಟ್ರೆ. ಹಾಂ ಪಾಸ್ಟ್ರೆ.
ಕಾಣೆಯಾಗಿ 2 ತಿಂಗಳು ಆಗ್ತಾ ಇದೆ, ಇನ್ನು ಕೂಡ ಸಿಕ್ಕಿಲ್ಲ.
ಹಾಂ ಪಾಸ್ಟ್ರೆ.
ಓಕೆ, ಅದನ್ನ ಫಸ್ಟ್ ಕಂಪ್ಲೇಂಟ್ ಕೊಟ್ಟು FIR ಮಾಡಿ, FIR copy ಒಂದು ನನಗೆ ಕಳಿಸಿ ನನಗೆ.
ಹೌದು ಪಾಸ್ಟ್ರೆ. ಹಾಂ ಪಾಸ್ಟ್ರೆ.
ಮಿಸ್ ಮಾಡಬೇಡಿ. ಆಮೇಲೆ ಸುಮ್ಮನೆ ಈ ಫೇಸ್ಬುಕ್ ವಾಟ್ಸಪ್ ಅಲ್ಲಿ ಹಾಕೊಂಡ್ ಕೂತ್ಕೊಂಡ್ಬಿಡಿ.
ಹಾಂ ಪಾಸ್ಟ್ರೆ.
ಪೊಲೀಸರು ಅದನ್ನ ಅದಕ್ಕೋಸ್ಕರ ಅಧಿಕಾರಿಗಳಿದ್ದಾರೆ, ಅದನ್ನ ಫೈಂಡ್ ಔಟ್ ಮಾಡ್ತಾರೆ, ಎಲ್ಲಿದ್ದಾರೆ ಏನಿದ್ದಾರೆ ಅಂತ, ಯಾವ ರೀತಿ ಮಾಡ್ಬೇಕು ಅದನ್ನ ಮಾಡ್ತಾರೆ. 2 ತಿಂಗಳಾಗಿದೆ ಇದ್ರ ಬಗ್ಗೆ ನೋಡಿ.
ಓಕೆ ಪಾಸ್ಟ್ರೆ.
2 ತಿಂಗಳಿಂದ ನೀವು ಒಂದು ಕೇಸ್ ಮಾಡದೆ ಇದೇ ರೀತಿ ಕೂತ್ಕೊಂಡ್ರೆ ಯಾವ ರೀತಿ ಹೇಳಿ ನೋಡೋಣ.
ಅವರು ಕಂಪ್ಲೇಂಟ್ ಮಾಡಿದಾರಂತೆ ಫಸ್ಟ್. ನಮ್ಮ ತಂದೆಯವರು ನಾರ್ಮಲ್ ಆಗಿ ಬರ್ಸ್ಕೊಂಡು ಹೋಗಿ ಕೊಟ್ಟಿದ್ದಾರೆ ಕಂಪ್ಲೇಂಟು. ಅವರು ಅನಾಥಾಶ್ರಮಗಳಲ್ಲೆಲ್ಲ ಹುಡುಕಿ ನಾವು ಹುಡುಕ್ತೀವಿ ಅಂತ ಹೇಳಿದಾರಂತೆ ಪಾಸ್ಟ್ರೆ.
ಅದಾಗಲ್ಲ, ಬೇಡ ಕೇಳಿ, ಅದೆಲ್ಲ ಹುಡ್ಕೋದು ಮಾಡೋದು ಬೇರೆ. ಮಿಸ್ಸಿಂಗ್ ಕೇಸ್ ಕೊಡಿ ಒಂದು.
ಓಕೆ ಪಾಸ್ಟ್ರೆ.
ಓಕೆ, ಅದು ಮಿಸ್ ಮಾಡದೆ ಆದ್ರೆ ಇವತ್ತೇ ಹೋಗಿ, ಈಗಲೇ ಹೋಗಿ ಅದನ್ನ ಫಸ್ಟ್ ಕೇಸ್ ಮಾಡಿ.
ಹಾಂ ಹಾಂ ಓಕೆ ಪಾಸ್ಟ್ರೆ.
ಓಕೆ, ಈ ರೀತಿ ಮಾಡಕ್ ಹೋಗ್ಬೇಡಿ.
ಹಾಂ ಓಕೆ
ಫಸ್ಟ್ case ಕೊಡಿ, ಅದನ್ನ ಒಂದು FIR ಮಾಡಿ, FIR copy ಇಟ್ಕೊಳ್ಳಿ.
okay
ಹಾ, ಓಕೆ ಓಕೆ ಸರಿ.
ಓಕೆ ಪಾಸ್ಟ್ರೆ. Okay okay, thank you pastor.
Thank you.